ಕಡಬ ಪ್ರಾಥಮಿಕ ಕೃಷಿ ಪತ್ತಿ ಸಂಘವು ಪ್ರಸಕ್ತ ಸಾಲಿನಲ್ಲಿ ಒಟ್ಟು 882.39 ಕೋಟಿ ರೂಪಾಯಿ ವ್ಯವಹಾರ ನಡೆಸಿ 3.29 ಕೋಟಿ ರೂಪಾಯಿ ಲಾಭ ಗಳಿಸಿದ್ದು, ಸದಸ್ಯರಿಗೆ ಶೇಕಡ 15 ಲಾಭಾಂಶ ನೀಡಲು ನಿರ್ಧರಿಸಲಾಗಿದೆ ಎಂದು ಸಂಘದ ಅಧ್ಯಕ್ಷ ರಮೇಶ್ ಕಲ್ಪುರೆ ಹೇಳಿದ್ದಾರೆ. ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ಕಡಬ ಕೇಂದ್ರೀಕೃತವಾಗಿರುವ ಸಂಘವು 8 ಗ್ರಾಮಗಳ ವ್ಯಾಪ್ತಿಯ 6,931 ಸದಸ್ಯರನ್ನು ಹೊಂದಿದ್ದು, ರೈತರಿಗೆ ಕಾಳು ಮೆಣಸು ಬಿಡಿಸುವ ಯಂತ್ರ, ಅಡಕೆ ಹಾಳೆ ಉಡಿ ಮಾಡುವ ಯಂತ್ರ, ಕಾರ್ಮ್ ಫೈಬರ್ ದೋಟಿ, ಶವದಹನ ಪೆಟ್ಟಿಗೆಗಳನ್ನು ಕನಿಷ್ಠ ಬಾಡಿಗೆಗೆ ನೀಡಲಾಗುತ್ತಿದೆ. ಸುಮಾರು 4,670 ಕುಟುಂಬಗಳಿಗೆ ಪ್ರತಿ ತಿಂಗಳು ಪಡಿತರ ವಿತರಿಸಲಾಗುತ್ತಿದೆ. ಈ ವರ್ಷದಲ್ಲಿ ಮೃತಪಟ್ಟ 43 ಮಂದಿ ಸಂಘದ ಸದಸ್ಯರಿಗೆ ತಲಾ ರೂಪಾಯಿ 5,000ದಂತೆ 2,15,000 ರೂಪಾಯಿ ಪರಿಹಾರ ನೀಡಲಾಗಿದೆ. ರೈತರಿಗೆ ರಾಸಾಯನಿಕ ಗೊಬ್ಬರ, ಕೃಷಿ ಉಪಕರಣಗಳನ್ನು ಪೂರೈಕೆ ಮಾಡಿದ್ದು, ಹೀಗೆ ಸಂಘದ ಸದಸ್ಯರಾಗಿ ಹತ್ತಾರು ಯೋಜನೆಗಳನ್ನು ಹಾಕಿಕೊಳ್ಳಲಾಗಿದೆ ಎಂದು ಹೇಳಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಸಂಘದ ಉಪಾಧ್ಯಕ್ಷ ಎಪಿ ಗಿರೀಶ್, ನಿರ್ದೇಶಕ ರಘುಚಂದ್ರ ಗೌಡ ಕೊಣಾಜೆ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
23ನೇ ಆಯೋಗದ ವರ್ಷದ 25ನೇ ಮಹಾಸಭೆಯಲ್ಲಿ ಸಭೆ ವರದಿಯನ್ನು ಈಗಾಗಲೇ ನಿಮಗೆ ಕೊಟ್ಟಿದ್ದೇವೆ. ನಮ್ಮ ಸೊಸೈಟಿಯು ದಕ್ಷಿಣ ಕನ್ನಡದಲ್ಲಿ ದೊಡ್ಡ ವ್ಯವಹಾರವನ್ನು ಹೊಂದಿರುವಂಥ ಸೊಸೈಟಿ. ಕಳೆದ ಒಂದು 12 ವರ್ಷದಿಂದ ಸತತ ಎ ಶ್ರೇಣಿಯನ್ನು ನಮ್ಮ ಸೊಸೈಟಿ ಪಡೆದಿದೆ ಮತ್ತು ಪ್ರತಿ ವರ್ಷವೂ DCC ಬ್ಯಾಂಕಿನಿಂದ ಪ್ರೋತ್ಸಾಹಕ ಬಹುಮಾನವನ್ನು ಪಡೆಯುತ್ತಾ ಇದೆ. ಹೀಗೆ ಹೇಳಲಿಕ್ಕೆ ನಮಗೆ ಹೆಮ್ಮೆ ಆಗಿದೆ. ಈ ಒಂದು ಯಶಸ್ವಿಗೆ ನಮ್ಮ ಸಂಘದ ಎಲ್ಲ ನಿರ್ದೇಶಕರುಗಳು, ಸಿಬ್ಬಂದಿ ವರ್ಗ, CEO, ಅದರ ಜೊತೆಗೆ ನಮಗೆ ನಿರಂತರ ಪ್ರೋತ್ಸಾಹ ಕೊಡ್ತಿರುವಂತಹ DCC ಬ್ಯಾಂಕಿನ ನಿರ್ದೇಶಕರಾದ ಶ್ರೀ ಶಶಿಕುಮಾರ್ ಬಾಲ್ಯೊಟ್ಟು ಮತ್ತು DCC ಬ್ಯಾಂಕಿನ ಅಧ್ಯಕ್ಷರಾದ ಶ್ರೀ ಡಾಕ್ಟರ್ ರಾಜೇಂದ್ರ ಕುಮಾರ್ ಅವರಿಗೆ ನಾವು ಆಭಾರಿಯಾಗಿದ್ದೇವೆ. ಈ ಸಲ ನಾವು ದೊಡ್ಡ ಮೊತ್ತದ ಲಾಭವನ್ನು ಪಡಲಿಕ್ಕೆ ನಮ್ಮ ಸಿಬ್ಬಂದಿಗಳ ಪರಿಶ್ರಮದಿಂದ ಸಾಧ್ಯ ಆಗಿದೆ. 3 ಕೋಟಿಯ 29 ಲಕ್ಷ ಲಾಭಾಂಶವನ್ನು ನಾವು ಪಡೆದಿದ್ದೇವೆ. ಸುಮಾರು 10 ಕೋಟಿಯ 5 ಲಕ್ಷ ಪಾಲು ಬಂಡವಾಳವನ್ನು ನಮ್ಮ ಸಂಸ್ಥೆ ಪಡೆದಿದೆ. 6,931 ಸದಸ್ಯರನ್ನು ನಮ್ಮ ಸಂಸ್ಥೆ ಹೊಂದಿದೆ. ಈ ಸಲ ಸಾಧಾರಣ ಕಳೆದ ವರ್ಷಕ್ಕಿಂತ 308 ಲಕ್ಷ, ಅಂದರೆ 3 ಕೋಟಿ ಜಾಸ್ತಿ ಡೆಪಾಸಿಟ್ ನಾವು ಸಂಗ್ರಹಿಸಲು ಸಾಧ್ಯವಾಗಿ 4 ಕೋಟಿಯ 44 ಲಕ್ಷ, 44 ಕೋಟಿಯ 41 ಲಕ್ಷ ಡೆಪಾಸಿಟ್ ನಾವು ಸಂಗ್ರಹಿಸಿದೆ ಹೇಳಲಿಕ್ಕೆ ಹೆಮ್ಮೆ ಅನಿಸ್ತದೆ.